ಕಮ್ಲಿ, ಫೋನ ಎತ್ತುತ್ತೆ ಅಲ್ವಾ ಅವಳು?
ಇಲ್ಲ ಕಣಣ್ಣ, ಎತ್ತುತ್ತೆ ಇಲ್ಲ. ಹೋಗೋಣ ತಗೆ, ಹೇಳ್ತೀನಿ.
ಫೋನ್ ಮಾಡಂಗ ಅನ್ನವ, ಬೇಜಾರು ಮಾಡ್ಕೊಂಡಿತ್ತು. ಫೋನ್ ಎತ್ತಿ ಮಾತಾಡಕ್ಕೆ ಅಂದ್ಬಿಟ್ಟು ಒಂಚೂರು ಹೇಳು ಕಮ್ಲಿ. ಹಾಳಾದ ಬಡ್ಡಿ ಅದ ನಾನು, ನನ್ನ ಹೆಂಡ್ತಿಗೆ ಭಾಳ ನೋವು ಕೊಟ್ಬಿಟ್ಟೆ. ಏನು ಮಾಡಿಯವ, ನನಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ ಕಮ್ಲಿ, ತಲೆನೇ ಓಡ್ತಾ ಇಲ್ಲ, ಭಾಳ ಬೇಜಾರಾಗ್ಬಿಟ್ಟದ ನನಗೆ.
ಆಯಿತು ಹೋಗೋಣ, ಹೋಗಿ ಆಯಿತು ಹೇಳ್ತೀನಿ ನಾನು, ಫೋನ್ ಮಾಡಿ ಹೇಳ್ತೀನಿ ಹೋಗಿ.
ಸರಿ ಕಣವ, ಆಯಿತು ಹೇಳು.
ಆಯ್ತು ಅಣ್ಣ, ಹೇಳ್ತೀನಿ.
ನಾಚ್ಕಾಕಿವ ನಾಚ್ಕಾಕಿವಲ್ಲ ನಿನ್ಗೆ?
ಯಾಕತ್ತೆ?
ಏನ್ ಯಾಕೆ ನಿನ್ನ ಆಟವನ್ನ ನೋಡಿರ ಅನ್ಕೊಬಿಟ್ಟಿದ್ಯಾ? ಇಷ್ಟ ಗಂಟೆ ಏನು ಅರ್ಧ ಗಂಟೆಯಿಂದ ನಿನ್ಸ್ಕೊಂಡ್ ಮಾತಾಡ್ತಿದ್ಯನ್ನ? ಏನ್ ಫೋನುಗೇನ ಬಾಳವ ಫೋನ್ ನಂಬರ್ ಕೊಡ್ತಿದ್ದ? ಫೋನಲ್ಲಿ ಮಾತಾಡು, ಫೋನ್ ಮಾಡು ಅಂತ ಹೇಳ್ತಿದ್ದ ಫೋನ್ ಹಿಡ್ಕೊಂಡು.
ಅತ್ತೆ ಇದೇನತ್ತೆ ಹಿಂಗೆಲ್ಲ ಮಾತಾಡ್ತೀರಿ ನೀವು? ಅವ ಅಣ್ಣ ಕೆಂಪಕ್ಕನ ಫೋನ್ ಮಾಡ್ಸಕ್ ಬಂದಿದ್ದು.
ಅಯ್ಯೋ ಅಯ್ಯೋ ಅಯ್ಯೋ, ಅವ್ರ ಫೋನ್ ಎತ್ತಿಲ್ವಲ್ಲ, ಅದಕ್ಕೆ ಬಂದಿದ್ರು ಉಳ್ತಕ್ಕೆ ಫೋನ್ ಮಾಡ್ಸಕ್ಕೆ. ಅಲ್ಲ, ನನ್ನ ಮಗನಿಂದವ ನಮ್ಮನೆ ಹಂಗಾಳಾಯ್ತು ಅಂತ ಗೊತ್ತಿಲ್ಲ? ಆ ನಿನ್ ಚೆಂಗ್ಳು ಬಾಯಲ್ಲಿ ಮುನ್ನಾಕ ನಿನ್ ಹುಟ್ಟು ಚೆಂಗ್ಳು ಬುದ್ಧಿ ಬುಡ ಬುಡ್ ಬುಡಕ್ಕೆ ಇಲ್ವಲ್ಲ ನೀನು? ನಿನ್ ಚೆಂಗ್ಲ ನಿನ್ ಚೆಂಗ್ಲಾಟವ ನಿನ್ ಚೆಂಗ್ಲಾಟನೇ ಬಿಡೋಲ್ಲ ನೀನು. ನಿನ್ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋಳು ಕತೆ ನೀನು. ಆ ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಿದ್ದಿ ನೀನು. ಆಚೆಗೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಕಲಿತಿತ್ತಿಲ್ಲ ನೀನು. ಅವೇನು ಇಲ್ದವತ್ಕೆ ಹಿಂಗೆ ಕಲ್ತಿರೋದು ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದಾರು. ಓ ನ್ಯಾಯವಾಗಿ ಬುದ್ಧಿ ಕಲಿ ನೀನು.
ಅತ್ತೆ ಹಂಗಲ್ಲ ಕಣ್ರತೆ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ಯಾಕೆ ನೀನು ಮಾತಾಡ್ತಿದ್ದೆ ಅನ್ಕೊಟ್ಟೆ?
ದೇವ್ರಣೆಗೆ ನಾನು ಮಾತಾಡ್ತಿದ್ದಿಲ್ಲ. ಅವ ಅಣ್ಣನೇ ಬಂದ್ಬಿಟ್ಟು ಕೆಂಪಕ್ಕನ ಫೋನ್ ಮಾಡ್ಕೊಡವ, ಫೋನ್ ಎತ್ತುತ್ತಿಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕಬಿಟ್ಟವಳೆ ಅಂತ ಅಂತು. ಅದಕ್ಕೆ ಮಾಡ್ಕೊಟ್ಟೆ. ಅಷ್ಟು ಬಿಟ್ರೆ ಅವ ಅಣ್ಣಗೂ ನನಗೂ ಯಾವುದೇ ಥರದ ಸಂಬಂಧ ಇಲ್ಲ. ಸುಮ್ಮನೆ ನೀವು ಏನು ಹಿಂಗೆ ತಿಳ್ಕೊಳ್ದಾಗ ಮಾತಾಡ್ತಿರಲ್ಲ ಜನಗಳು. ನಮ್ಮನೆ ಜನ ನಮ್ಮನೆ ನಂಬಿನಾದ್ರೆ ಬೇರೆ ನಂಬರತ್ತೆ. ದೇವ್ರಣಗೂ ನಾನು ಭಾಳ ಬದಲಾಗಿವ್ನಿ. ನೀವು ಯಾಕೆ ನಾನು ನಂಬ್ತೇನೆ ಇಲ್ಲ ನೀವು? ಯಾಕೆ ಹಿಂಗೆ ಮಾತಾಡಿರಿ ನೀವು?
ಏನ್ ಮಾತಾಡಾರು ಏನ್ ಮಾತಾಡಾರು? ನಾಚ್ಕಾಯ್ಕೋ ನಿನ್ ಜನ್ಮಕ್ಕೆ ನಾಚ್ಕಾಯ್ಕೋ ಹೇಳು. ನೀನು ಹೇಗೆ ಇಷ್ಟು ಬೆಂಕಿ ಇಕ್ಕ ನೀನ. ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನ್ಯಾಯವಾಗಿ ನ್ಯಾಯವಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ ಚೆಂಗ್ಳು ಬುದ್ಧಿ ಹೇಳ್ಬಿಟ್ಟಿರ ನಿಮ್ ಕಲ್ತಿರೋ ಬುದ್ಧಿಯ. ಅಷ್ಟೊತ್ತಿಂದ ನಾನು ಏನೇನೋ ಮಾತಾಡ್ತಾಳೆ, ಏನು ಮಕ ತಕ್ಕ ಮಕ ತಗೊಂಡು ಹೋಯ್ತಾಳೆ, ಮಕ ತಕ್ಕ ಮಕವ ಹತ್ರದಲ್ಲಿ ನಿಂತ್ಕೊಂಡ್ ಮಾತಾಡ್ತಿದ್ದೀರ ನೀನು? ಏನ್ ಮಾತಾಡ್ಬೇಕು ಅಂದ್ಬಿಟ್ಟು ಯಾಕೆ ನನ್ನ ಮಗಿಲ್ವಲ್ಲ ಯಾರು ಮಾಡ್ಕೊಳ್ಳೋದಂತ ಮಾಡಿದ್ಯಾ?
ಅದೇ ಹೊಸಿ ಅಲ್ಲ ಅಲ್ಲ ಹಿಡ್ದು ಮಾತಾಡಿ ನೀವು. ನೀವು ನೋಡಿದ್ರೆ ನೀವು ಕೇಳಿಸ್ಕೊಂಡ್ರೆ ದೂರದಲ್ಲಿ ನಿಂತ್ಕೊಂಡು ನೋಡ್ಬಿಟ್ರೆ ಅದು ಹೇಳಕ್ಕಿವ ಸ ಪ್ರತ್ಯಕ್ಷವಾಗಿ ನೋಡು, ಪ್ರಮಾಣಿಸಿ ನೋಡ್ಬೇಕು, ಪ್ರತ್ಯಕ್ಷವಾಗಿ ನೋಡಿದ್ರು ಅಂತ. ಯಾಕಂತ ಹಿಂಗೆ ಮಾತಾಡಿರಿ, ಹಿಂಗೆ ಹಿಂಗೆಲ್ಲ ಮಾತಾಡಿ ನೋವು ಮಾಡಬೇಡಿ. ಈಗಲೇ ಭಾಳ ನೋವಲ್ಲಿ ಇವ್ನಿ ನಾನು. ನನ್ನ ದೇವ್ರಡೆಗೂ ನನ್ನ ಮಕ್ಳು ನನ್ನ ಮಗಳ ಹಣೆಗೂ ನಾನು ಆ ಥರ ಕೆಟ್ಟಾಗಿ ನಡ್ಕೊಂಡಿಲ್ಲ. ಅವ ಅಣ್ಣ ಬಂದು ಫೋನ್ ಮಾಡ್ಕೊಡವ ಅಂತ ಅದಕ್ಕೆ ಮಾಡ್ಕೊಟ್ಟಿದ್ದು. ಅಷ್ಟು ಬಿಟ್ರೆ ಇನ್ನೇನು ಇನ್ನೇನು ಯಾಕೆ ಹಿಂಗೆಲ್ಲ ಮಾತಾಡಿರಿ ನೀವು?
ಮಾತಾಡ್ತಾರೆ ಮಾತ ಮಾತ. ಅಲ್ಲ, ನೀನೇ ಅಂತ ಮಳ್ಳಿ ಅನ್ನೋದು ನನಗೂ ಗೊತ್ತು ಕಣವ, ನನಗೂ ಗೊತ್ತು. ಅದಕ್ಕೆ ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ಟು ನನ್ನ ಮಗ ಸಹಾಯ ಮಾಡ್ಬಿಡ್ರಿ ನೀವು, ಅವನು ಮಗಳು ಸೇರ್ಕೊಂಡು ನೀವು. ಲೋಪರ್ ಮುಡಾರ ಇನ್ಮೇಲಾರ ಮಾನವಾಗಿ ಇರೋದ್ ಕಲೀರಿ. ಮಾನವಾಗಿ ಅವ್ನ ಕುಟೇನೋ ಮಾತು. ಮೊದಲೇ ಫೋನಲ್ಲಿ ಮಾತಾಡಿದ್ಲಲ್ಲ, ಹಳೆ ನೆನಪಾಗೋಯ್ತಾನ? ಹಳೆ ನೆನಪಾಗೋದು ಇಬ್ರಿಗೂ. ಅದಕ್ಕೆ ಬಂದು ಮಾತಾಡ್ತೀರೇನೋ ಫೋನಲ್ಲಿ ನಿಂತ್ಕೊಂಡು ಅಲ್ಗಿಂಚ್ಕೊಂಡು. ನಾಚಿಕೆ ಮಾನ ಮರ್ಬೋದು ಏನಾದ್ರು ಇದ್ದಿದ್ರೆ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು.
ಅತ್ತೆ ಆಯ್ತು, ಸುಮ್ಮನಿರತ್ತೆ, ಬೇಜಾರು ಮಾಡ್ಕೋಬೇಡಿ. ದೇವ್ರಣೆಗೂ ಆ ಥರ ಇಲ್ಲ ಕಣತ್ತೆ, ಯಾಕೆ ಹಿಂಗೆ ಇಲ್ದೋದ್ ಮಾತಾಡಿರಿ?
ನೀನು ಬಣ್ಣ ಬಣ್ಣದ ಮಾತಾ ನಂಬ್ಕೊಳಕ್ ನಾನೇನು ಹಳೆ ಸಾವಿತ್ರಕ್ಕಲ್ಲ. ಹಂಗೆ ನಂಬ್ಕೊಂಡು ನಂಬ್ಕೊಂಡು ನನ್ನ ಮಗ ಸಂಪಾದನೆ ಮಾಡಿ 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 ತಂದು ಕೊಡ್ತಿದ್ದೆ ಮುಡುಗಿ. ಇವತ್ತು ಬೇರೆ ಅವಳ ಸರಿಯಾಗಿರೋಳು ಆಗಿದ್ರೆ ಇಷ್ಟೊತ್ತಿಗೆ ತಾರಸಿ ಮನೆ ಕಟ್ಕೊಂಡಿರೋಳು. ನನ್ನ ಮಗ ಏನು ನಿನ್ನ ಬಿಟ್ಟುಟ್ಟಿತ್ತಿಲ್ಲ ಬೀದಿಲಿ. ಆಗ್ಲೇ ಆ ಥರ ಚೆಂಗ್ಲಾಟ ಆಡ್ತಿದ್ದೆ. ಇನ್ನು ಮೇಲಾರೆ ಯಾವ ಬುದ್ಧಿ ಕಲ್ತ್ಕೊಂಡು ಹೋಗು. ನಿನ್ನ ನೇತಿಗೆ ಬೆಂಕಿ ಕಣ್ಣಿನ ನಿನ್ನಿಂದವ ಮಾನ ಮರೋದಿ ಹೋಗದೆ. ಗೋವಿಂದಣ್ಣ ಸಾವಿತ್ರಕ್ಕನುವೆ ಮಾನ ಮರೋದಿ ಕಳ್ಕೊಂಡ್ ಬಾಳಿತಿಲ್ಲ ಕಣವ ನಿಮ್ಮಂಗೆ. ಅವನು ಮಗಳುವೆ ಮಾನ ಮರೋದಿ ಅಂತ ತೆಗೆದ್ಬಿಟ್ರಿ. ತಿರ್ಗಾ ಕಿತ್ತೋದನ್ ಕೊಟ್ಟು ಮಾತಾಡ್ತಾ ನಿಂತಿದ್ದೀಯ ನೀನು. ನಾಚಿಕೆ ಮಾನ ಮರೋದಿಲ್ವ ನಿನ್ಗೆ? ನಾಚಿಕೆ ಮಾನ ಮರೋದಿಲ್ವಾ ಹೇಳು? ಅಲ್ಲ, ಮಾತಾಡೋದು ನೋಡಿ, ಮಾತಾಡೋದೆ ಹೆಂಗ್ ನಿಂತ್ಕೊ ಮಾತಾಡ್ತಾಳೆ ಅಲ್ಗಿಂಚ್ಕೊಂಡು. ಥೂ, ನಿಮ್ಮ ಬಾಳಿಗೆ ಏನೋ ಜನಗಳು ನೋಡಿದ್ರೆ ನನಕ್ಕಿಲ್ಲ ಉಗ್ಯಕ್ಕಿಲ್ವಾ? ಏನು ಅನ್ನಕ್ಕಿಲ್ಲ ಹೇಳು? ಅಲ್ಲ, ಇಷ್ಟೆಲ್ಲ ಆದ್ಮೇಲೆ ತಿರ್ಗಾ ಮಾತಾಡ್ತಾರಲ್ಲ ಇವ್ರ ಎತ್ತ ಕಿತ್ತೋದವ್ರು ಅನ್ನಕ್ಕಿಲ್ವಾ? ಅನ್ನಕ್ಕಿಲ್ವಾ ಹೇಳು? ಅಲ್ಲ, ನಿಂತವಳೆ ಅಲ್ಗಿಂಚ್ಕೊಂಡು ಮಾತಾಡ್ಕೊಂಡು. ಹುಷಾರು ಅಂತ ಆಟ ಚೆಂಗ್ಲಾಟ ಆಡದಿದ್ರೆ ಕಡ್ದೊಂಟೋಗು ನೀನು. ನನ್ನ ಮನೇಲಿ ಇರ್ಬೇಡ ನೀನು. ನೀನೇನು ಕಟ್ಟು ಸಾಕಾಗಿಲ್ಲ ಮನೆಯ ನೀನು. ಓ, ಚೆಂಗ್ಲಾಡಕ್ ನಿಂತವಳು ಚೆಂಗ್ಲಾಟ ಆಡಕ್ಕೆ. ದುಷ್ಟಗಾಡ್ರೆ ದೂರ ಇರುವಂತ ಗಾದಿ ಶಾಸ್ತ್ರವೇ ಹೇಳದೆ. ಬಂದವ್ರಿಗೆ ನನ್ಗೆ ಗೊತ್ತಿಲ್ಲ ಕಣ ಅಂತ, ಫೋನ್ ಇಲ್ಲ ಕಣ ಅಂತ, ಚಾರ್ಜ್ ಇಲ್ಲ ಕಣ ಅಂದನೇ ಒತ್ತಿಲ್ ನಿಂತ್ಕೊಂಡು ಗಿಂಚುತ್ತಾಳೆ ಎಲ್ಲ. ಏನು ಮೈ ಮೆಕ್ ಬಿಡೋಣ ನಿಂತ ಅವನು, ಇವಳು ನಿಂತವಳೆ. ಲೋಪರ್ ಮುಂಡ್ಯಾರ ಹೋಗಿ ಎಂತ ಬುದ್ಧಿ ಕಲ್ತಿದಿರೋ ಏನೋ ಕಾಣಕತೆ. ಮಾನ ಮರೋದಿ ಕಳಿಯಕ್ ನಿಂತಿದ್ದೀರ? ಮಾನ ಮರೋದಿಯೇ ನನ್ನ ಮಾನ ಮರೋದಿ ನನ್ನ ಗಂಡ ಹೆಸ್ರು ಹಾಳು ಮಾಡಕ್ ನಿಂತಿದ್ದೀರಾ ಮುಂಡ್ಯಾರ ನೀವು? ಲೋಪರ್ ಮುಂಡ್ಯಾರ ಅವನು ಮಗಳು ಸೇರ್ಕೊಂಡು ಇಲ್ಲಿ ಗಂಟ ಮಾಡ್ಯಾರ ಗನಂದಾರಿ ಕೆಲಸನೇ ಸಾಕು. ಇನ್ಮೇಲಾರೆಯ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡಿರಿ ನೀವು.
ಅಲಕಂದ್ರತಿ ಈಗ ಏನಾಯ್ತು ಅಂತ ಹಿಂಗೆ ಮಾತಾಡಿರಿ? ಒಳ್ಳೆ ಸರಿ ಬಿಡಿ ನೀವೇ. ಏನಾದ್ರು ಅನ್ಸ್ಕೊತಾಳೆ ಅಂದ್ಬಿಟ್ಟು ಹಿಂಗ್ ಮಾತಾಡಿರ ನೀವು? ಪರವಾಗಿಲ್ಲ, ನೀವೇ ಸುಮಾರಾಗಿ ಮಾತಾಡೋದು ಕಲ್ತಿದ್ದೀರಿ. ಓ, ಹೇಳೋರು ಅರ್ಥ ಮಾಡ್ಕೋಬೇಕು.
ಏನ್ ಅರ್ಥ ಮಾಡ್ಕೊಂಡಾರ್ಲ ನಿನ್ನ? ಏನ್ ಅರ್ಥ ಮಾಡ್ಕೊಂಡಾರು? ಅಲ್ಲ, ಅವ್ನು ಕೊಟ್ಟು ಮಾತಾಡ್ತಾ ನಿಂತ್ಕೋವ, ಅಲ್ಗಿಂಚ್ಕೊಂಡು ಅಂತ ಬಿಡ್ಬೇಕಾಗಿತ್ತ ನಿನ್ನ? ನಮ್ಮ ಕಣ್ಣು ಮುಂದ್ಗಡೆ ಬೇರೆ ಆಟಗಳು ನಮ್ ನಮ್ಗೆ ನೋಡಕ್ಕಾಕಿಲ್ಲ. ಹೊಂಟೋಗಿ ಬುಟ್ಟಿ ಮನೆ ಬಿಟ್ಟು ಹೊಂಟೋಗಿ, ಎಲ್ಲಾರು ಆಟ ಆಡೋಗಿ ನಿಮ್ಮ ಚಂಗ್ಲಾಟವ.
ಹಂಗೆ ಚಂದ್ರ ಆಡೋದಾಗಿದ್ರೆ ಪಟೇಲಪ್ಪನ ಮನೆಗೆ ಹೋಗಿ ಕೂಲಿ ಕೆಲಸ ಮಾಡ್ಬೇಕಾಗಿತ್ತ ನಾನು? ಆ, ನಿಮಗೆ ಗೊತ್ತಿಲ್ವಾ? ನಾನು ಅಷ್ಟೊಂದು ಕಷ್ಟಪಟ್ಟು ಸಹ ಜೀವನ ಮಾಡ್ತೇವಿ. ಹಂಗೆ ಅಂತ ಕೆಲಸ ಮಾಡೋದಾಗಿದ್ರೆ ಹಿಂಗೆ ನಾವು ಸಾಯ್ಬೇಕಾಗಿತ್ತು ನಾವು. ಅದ್ರಲ್ಲಿ ಅರ್ಥ ಆಯ್ಕಿಲ್ವತ್ತೆ ಹಿಂಗೆಲ್ಲ ಮಾತಾಡ್ತಿರಲ್ಲ ನೀವು. ನೀವು ಮಾತಾಡ್ಬೋದ ಇಂತೆ ಮಾತ್ಕೊಳ್ಳಲ್ಲ ನೀವೇ ಬೇಜಾರು ಮಾಡ್ತಿರಲ್ಲ ಹಿಂಗೆ.
ಮಾತಾಡ್ದಾನೆ ನೀನು ಮಾಡಿದ ಗನದಾರಿ ಕೆಲ್ಸಕ್ಕೆ ಮಾತಾಡ್ದಾನೆ ಹಂಗೆ ಇದ್ದರ್ಲೆ. ಓಲೆ ಬಾಯಿ ಮುಚ್ಕೊಂಡು. ಓಹೋ, ಅಲ್ಲ, ನಿನ್ಗೆ ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟೇನೋ ನಿನ್ ಕಳ್ಳಾಟಗಳು. ನೀನು ಸರಿಲ್ಲ, ಆ ನನ್ನ ಮಗನೂ ಸರಿಲ್ಲ, ನಿಮ್ಮಿಬ್ಬರನ್ನು ನಂಬೋದುವೆ. ಅದು ನನಗೇನು ಹುಚ್ಚು ಬಂದಿಲ್ಲ ನಿಮ್ಮಿಬ್ಬರನ್ನು ನಂಬಕ್ಕೆ ನಂಬಕ್ಕೆ. ಅವ್ನು ಎರ್ತಿ ಬಿಟ್ಟುಟಾನೆ. ನೀನು ಗನ್ಸ ತಗೊಂಡು ಅನ್ಕೊಂಡು ಆಡ್ಬಾರ್ದು, ಆಟ ಆಡ್ಬೇಡ ನೀನು. ಚೆಂಗುಲ್ ನನ್ನ ಮಗನ ಸುದ್ದಿ ಯಾಕೆ ಮಾತಾಡ್ಬೇಕು ಅನ್ಕುಟೆ? ಅವ್ನ ಕುಟ್ಟಿ ಏನು, ಅವನ ಜೊತೆ ಏನು ಸಂಬಂಧ ಬೆಳೆಸ್ಬೇಕು ನೀನು?
ಅದೇ ನನ್ನ ಮಗಳು ಇರೋಳೊಬ್ಳು ಮಗಳು ತಿನ್ಕೊಬಿಟ್ಟ ನಾನು. ಈ ಮುಸಿ ನ್ಯಾಯವಾಗಿ ಮಾತಾಡಿ ನೀವು. ಏನಿಗೆ ಮಾತಾಡ್ತಿದ್ದೀರಿ ಬಿದಿಲಿ ನಿಂತ್ಕೊಂಡು ನೀವು? ಫೋನ್ ಮಾಡ್ಕೊಡಿ ಅಂತ ಮಾಡ್ಕೊಡು ಅಂತ ಬತ್ತು ಅಂತ ಹೇಳ್ತಲ್ವಾ? ಹೇಳಿದ್ರೆ ಅರ್ಥ ಆಯ್ತಲ್ವಾ ನಿಮಗೆ? ಹಿಂಗೆಲ್ಲ ಮಾತಾಡ್ಬೋದಾ ನೀವು? ಮಾತಾಡ್ಬೋದ್ರತ್ತೆ ಹಿಂಗೆಲ್ಲವ ನೀವು? ಯಾಕ್ರತ್ತೆ ಹಿಂಗೆ ಮಾತಾಡಿರಿ ನೀವು? ಚುಚ್ಚು ಚುಚ್ಚಿ ಮಾತಾಡ್ತೀರಲ್ಲ ನೀವು. ಆಯ್ತು, ತಪ್ಪು ಮಾಡಿವ್ ನೀ ಮೊದಲೆಲ್ಲವ ಹಿಂಗೆ ನನ್ನ ನನ್ನ ಆ ಥರ ಏನು ತಪ್ಪು ಮಾಡಿಲ್ಲ ನಾನು. ಸುಮ್ಮನಿರಿ ಆಯಿತು. ನಾನೇನು ಅಂತೆ ತಪ್ಪು ನಾನು ಮಾಡಿಲ್ಲ ನಾನು. ನಾನು ಅದೇ ಜನಗಳು ಕಂಡು ತಪ್ಪು ಮಾಡೋಳೆ ನಾನು ಕಾಣಿಸ್ಕೊಂಡೆ ಅಷ್ಟು ಬಿಟ್ರೆ ನಾನು ಯಾವುದೇ ತಪ್ಪು ಮಾಡಿಲ್ಲ. ನನ್ನ ಗಂಡಂಗೆ ನಾನು ಯಾವುದೇ ಥರದಲ್ಲೂ ಮೋಸ ಮಾಡಿಲ್ಲ ನಾನು. ಸುಮ್ಮನೆ ಯಾಕೆ ಹಿಂಗೆ ನನ್ನ ಹಿಂಗೆ ಇದು ಮಾಡಿರಿ ನೀವು? ಅಲ್ಲ, ದೂರ್ತೀವಿ ಅನ್ಕೊಂಡು ದೂರ್ಸ್ಕೊತೀವಿ ಅಂತ ನಾವೇ ಸರಿಯಾ ಕರ್ಮಗೇಡಿಗಳು? ಅಲ್ಲ, ಕೂಲಿ ಮಾಡ್ಕೊಂಡು ಸಾಯ್ಬೇಕು ಅನ್ನೋದೇನಿತ್ತು?
ಎಮ್ ಡಿ ಸರು ಇವತ್ತಿಗೂ ಫೋನ್ ಮಾಡ್ತಾವ್ರೆ ಗೊತ್ತಾ, ಬಂದ್ಬಿಡು ಬಂದ್ಬಿಡು ಅಂತ.
ಮೊದ್ಲ ಕೆಲಸ ಮಾಡು, ಕಣ್ಣು ಮರೆಗೆ ಹೊಂಟೋಗು, ಹಾಳು ಬಿದ್ದಿ. ಇಲ್ದೇನು ಮಾಡಕ್ಕೆ ನಮ್ಮ ಮಾನ ಮರೋದಿ ಕಳೆಕ ಊರೊಳಗೆ ಇಟ್ಕೊಂಡು ಸಾವಿತ್ರಕ್ಕನ ಗೋವಿಂದಣ್ಣುವೆ ಊರೊಳಗೆ ಮಾನ ಮರೋದಿ ಕಳ್ಕೊಳ್ದಂಗೆ ಬಾಳಿರೋದಕ್ಕನವ. ನನ್ನ ಮಗಳು ನೀರು ಹಾಕೊಂಡು ಅಷ್ಟು ವರ್ಷ ಇದ್ಲು, ಒಬ್ಬರ ಕೈಲಿ ಒಂದು ಬೆಟ್ಟ ಬಗ್ಗಿಸ್ಕೊಳ್ಳಿಲ್ಲ. ಬರೋದು ಬಂದ್ಬಿಟ್ಟೆ ನೀನು, ಬಂದ್ಬಿಟ್ಟು ನಮ್ಮ ಮಾನ ಮರುವುದೆಲ್ಲ ನುಣ್ಗೆ ಕಳ್ದ್ಬಿಟ್ಟೆ. ನೀನು ಅದ್ಗೆಟ್ ಹೋದ್ರೆ ಯಾರು ಅಂತಾರೆ ಹೇಳು? ಸಾವಿತ್ರಕ್ಕನ ಸೊಸೆ ಅಂತಾರೆ, ನಮಗೆ ಕೆಟ್ಟ ಹೆಸರು ಬರೋದು. ನ್ಯಾಯತ್ವಾಗ ಬಾಟ ಮಾಡ್ಕೊಂಡು ಹೋಗೋದು ಕಲಿ. ಏನ್ ನೀನೇ ಸರಿ ಅಲ್ಲಕತ್ ನೀನು, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಕಂದರು. ಅಲ್ಲ ಆಡೋದು ನೋಡು, ಆಡದ ಹೆಂಗೆ ಆಡ್ತಾಳೆ ಅಂದ್ಬಿಟ್ಟು ವಾದ ಮಾಡ್ತೀಯ, ಇನ್ನೊಂದು ದಿವಸ ಮಾತಾಡಕ್ಕಿಲ್ಲ ಕಣತ್ತೆ ಅಂತ ನಿನ್ ಬಾಯಲ್ಲಿ ಬರ್ತದ ನೋಡು.
ಸರಿ ಬಿಡ್ರತೆ, ಆಯಿತು, ಇನ್ನೊಂದ್ಸತಿ ಮಾತಾಡಕ್ಕಿಲ್ಲ ನಾನು. ಇವತ್ತು ಅಷ್ಟೇ ನನ್ನ ಮಗಳ ಹಣೆಗೂ ನನ್ನ ನನ್ನ ಮೇಲೆ ಹಣೆಗೂ ನಾನು ತಿನ್ಕೊಳ್ಳೋ ಹಣೆಗೂ ನಾನು ಸುಬ್ಬಣ್ಣನ ಕೊಟ್ಟೆ ನಾನು ಕೆಟ್ಟಾಗಿ ಮಾತಾಡ್ತಿದ್ದಿಲ್ಲ ನಾನು. ಆ, ಅಣ್ಣನೇ ಕೆಂಪಕ್ಕನ ಫೋನ್ ಮಾಡ್ಕೊಡು ಅಂತ ಬಂದಿತ್ತು. ಹ್ಮ್, ಆ, ಬೇಕಾದ್ರೆ ಕೇಳಿ, ಬೇಕಾದ್ರೆ ಕೆಂಪಕ್ಕನ್ನೇ ಬೇಕಾದ್ರೆ ಫೋನ್ ಮಾಡಿ ನಾನು ಮಾತಾಡೋದನ್ನ ಇಲ್ವೋ ಅಂದ್ಬಿಟ್ಟು. ಯಾಕೆ ಸುಮ್ಮನೆ ಇಲ್ದೋದೆಲ್ಲನೂ ಮಾತಾಡಿ ಬೇಜಾರು ಮಾಡಿರಿ ನೀವು? ಏನು ನಾವೇ ಸರಿಯಾ ಅನ್ಬೋದಲ್ಲ ಅನ್ಸ್ಕೊಳಕ್ಕೆ?
ಅಯ್ಯೋ ನೀನು ಆಟ ಕಂಡಿನಿ ಓಣೆ ಬಾಯಿ ಮುಚ್ಕೊಂಡು. ಇನ್ನೊಂದ್ಸತಿ ಏನಾರೇ ಅವ್ನು ಕುಟ್ಟು ಮಾತಾಡ್ತಿರೋದು ಅನ್ಕೊಂಡು ಅಲ್ಲಿ ನೋಡಿದ್ರೆ ಮಾತ್ರವೇ ಅದೇ ಸಮಯಕ್ಕೆ ಬರ್ಲ ನೋಡಿದೆ ಮನೆ ಹಚ್ಕೊಡಿಸ್ತೀನಿ ನಾನು. ನಾನುವೇ ನೋಡಗಟ್ ನೋಡಿ ರೋಸ್ ಹಿಡ್ದೋಗ್ಬಿಟ್ಟಿನಿ ನಾನು.
ಸರಿ ಬಿಡ್ರತೆ, ಅವ್ನು ಕೊಟ್ಟು ಮಾತಾಡಿ ನನ್ಗೇನು ಬರ್ತಿತ್ತು? ಇನ್ನೊಂದು ದಿವ್ಸ ಬಂದ್ರೆ ನಾನು ಬರ್ಬೇಡ ಕಣ, ನೀನು ನನ್ ಕೊಟ್ಟು ಮಾತಾಡ್ಬೇಡ ಅಂತೀನಿ ಬಿಡಿ, ಆಯ್ತು.
ಬಂದವಳೆ ಇಲ್ಲಿ ಹಾವ್ ಥರ ಆಡಕ್ಕೆ, ಹಾವ್ ಥರಕ್ಕೆ ಬೆಂಕಿ ಕ ನಾಚಿಕೆ ಮಾನ ಮರುವದಿ ಏನಾದ್ರು ಏನಾದ್ರು ಇದ್ದಿದ್ರೆ ಸರಿಯಾಗ್ಯದ ನಿನಗೆ. ಏನು ಇಲ್ದವತ್ಕೆ ಹಿಂಗೆ ಆಡ್ತಿರೋದು ನೀನು. ಎಲ್ಲೆಲ್ಲಿ ಬಂದು ಸೇರ್ಕೊಬಿಟ್ರು ಕಣೆ ಥೂ. ಅಲ್ಲ ನಮ್ಮ ಮಾನ ಮರುವದಿ ಕಳೆಯಕ್ಕೆ ಮುಂಡೆ ಮಗನ್ಗೆ ಹೇಳ್ದೆ ಬೇಡ ಅಂತ ಕೆಂಪು ಕಾವಳೆ ಕಟ್ಕತೀನಿ ಅಂತ ಕಟ್ಕೊಂಡೆ. ಈಗ ಗೊತ್ತಾಯ್ತಲ್ಲ ತೋರಿಸ್ತಾವಳ ಇವಳು ಬುದ್ಧಿಯ. ಕೆಂಪಿಣಿ ಏನು ಕಟ್ಕೊಂಡು ನಮ್ಮ ಮಾನ ಮರುವದಿನ ಕಳ್ದ ಕೆಂಪು ಕಾವಳೆ ಅಂದ್ಬಿಟ್ಟು. ಎತ್ತಿಗೆ ಬೆಂಕಿ ಕನ್ಯಾ ಯಾವಾಗ ಬುದ್ಧಿ ಕಲಿ. ನನ್ನ ಮಗನ ಸಾಯಂಗ್ ಮಾಡ್ದೆ ಲೋಪರ್ ಮುಂಡೆ ನೀನು. ಇವಳಿರ್ಬೇಕು, ನನ್ನ ಮಗ ಸಾಯ್ಬೇಕು. ಮಾತಾಡ್ತಾಳೆ ಮಾತಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.